ದಿಂಬಮ್ ಘಾಟಲ್ಲಿ ಲಾರಿ ಪಲ್ಟಿ ಆಗ್ಬಿಟ್ಟು ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ.
ಕೊನೆಗೂ ಆ ಲಾರಿ ಎಲ್ಲಿ ಬಿದ್ದಿದೆ ಅಂತ ಹುಡುಕ್ ಹೋಗ್ತಾ ಇದೀವಿ.
ಹೌದಾ?
ಇಲ್ಲ ಇಲ್ಲ, ಏನಿಲ್ಲ, ಹೋಗೋದು ಸ್ವಲ್ಪ ಸ್ಲೋ ಆಗುತ್ತೆ, ಹೋಗುತ್ತೆ ಏನಿಲ್ಲ.
12 ಗಂಟೆ ಯಾರು ಮೂವ್ ಆಗಲ್ಲ ಅಂತ ಹೇಳ್ತಾವ್ರೆ.
ಅಪ್ಸೆಟ್ ಆಗೈತಪ್ಪ, ಅಪ್ಸೆಟ್ ಆಗಿರೋದ್ರಿಂದ ಜಾಮ್ ಆಗಿಲ್ಲ. ದೊಡ್ಡ ದೊಡ್ಡ ಗಾಡಿ ಪಾಸಿಂಗ್ ಆಗ್ತಾರ ಅದು.
ವೀರಪ್ಪನ್ ಕೂಡ ಇವ್ರನ್ನೇ ನಂಬ್ತಿದ್ರು.
ಹಾ ಹಾ ಹೌದೌದು.
ಬೇಕಾದ್ರೆ ವೀರಪ್ಪನ್ ಸ್ಟೋರಿ ಎಲ್ಲ ಯೂಟ್ಯೂಬಲ್ಲಿ ನೋಡ್ರೆ ಗೊತ್ತಾಗುತ್ತೆ ನಿಮ್ಗೆ.
ಸ್ವಾಮಿ ಶರಣ. ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಲ್ ಹಾಕಿದ್ದೆ, ತುಂಬ ಜನ ಶಬರಿಮಲೆ ವ್ಲಾಗ್ ಬೇಕು ಅಂತ ಕಮೆಂಟ್ ಮಾಡಿದ್ದೆ. ನೀವು ಕಮೆಂಟ್ ಮಾಡಿಲ್ಲ ಅಂದ್ರೆ ನಾವು ವ್ಲಾಗ್
ತುಂಬಾ ಜನ ಕೇಳಿದ್ರು, ಹೌದು.
ಮಾಡ್ತಾ ಇದ್ವಿ. ಆದರೂ ಅಷ್ಟು ರೆಸ್ಪಾನ್ಸ್ ಬಂದಿರೋದಕ್ಕೆ ಖುಷಿ ಆಯಿತು. ಈಗ ಆಲ್ರೆಡಿ ಇರುಮುಡಿ ಕಟ್ಟಕ್ಕೆ ಟೈಮ್ ಆಗಿಬಿಟ್ಟಿದೆ. ಬನ್ನಿ, ಇರುಮುಡಿ ಕಟ್ಸ್ಕೊಂಡು ಸಿಗ್ತೀನಿ. ಗಾಡಿಗೆ ಹೂವು ಎಲ್ಲ ಆಲ್ರೆಡಿ ರೆಡಿ ಮಾಡಿದ್ದೀವಿ. ಇವರೇ ನಮ್ಮ ಡ್ರೈವರು. Hi bro.
Hi. ಸ್ವಾಮಿಗಳೇ, ಏನು ಮಾಲೆ ಹಾಕಿದ್ರು ಬ್ರೋ ಅನ್ನೋದು ಬಿಡಲ್ಲ.
ಅದು ಬಾಯ್ ತಪ್ಪ ಬಂದ್ಬಿಡೋದೆ.
ಸರಿ.
ಏನೆಲ್ಲ ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ?
ನೀವು ತುಂಬಾ ಬೇಗ ಬರ್ತೀರಾ ಅಂತ.
ಆಯ್ ಆಯ್ ಆಯ್.
ಸ್ವಾಮಿ ಬಿಡಿ ಸಾಕು.
I work from ಇವತ್ತು ಬಂದೆ.
ಆ ಹುಡುಗನ ಇಂದ ಕಾಯ್ತಾವ್.
ವರ್ಕ್ ಫ್ರಮ್ ರೋಡ್. ಬಂದೆ ಬಂದೆ. ಏನೆಲ್ಲ ಇಷ್ಟು ಬೇಗ ಬಂದಿದ್ದೀರಾ?
ಯಾರು ಸ್ವಾಮಿ ನೀವು ಹಿಂಗ್ ವಿಡಿಯೋ ಮಾಡ್ತಾ ಇದೀರಾ ಬಂದು?
ಸ್ವಾಮಿಗಳು ಎಲ್ಲೂ ಲಾಗ್ಲ ಬರ್ತಿದ್ದೀರಾ?
ನಮಸ್ಕಾರ ಸ್ವಾಮಿಗಳಿಗೆ.
ನಮಸ್ಕಾರ.
ಎಲ್ಲಿ ಚಂದನ್?
ಆರಾಮಾಗಿ.
ಚಂದನ್
ಇನ್ನೇನ್ರಿ ಮಾಡೋದು?
ಬಿಜಿನಾ? ಗೊತ್ತಿಲ್ಲ, ಬಂದಿರೋದು.
ಹಾಕಿರದ ಹಾರ ನೀವೇ ಹಾಕೊಂಡ್ರೆ ಇಲ್ಲ ಹಾಕಿರದ?
ಹಾಕಿರೋದು ಅಭಿಮಾನಿಗಳು. ಬಂದೇ ಇರ್ಬೇಕು.
ಹೆಣ್ಮಕ್ಳೆಲ್ಲ ಗಾಬರಿ ಆಗಿದಾರ, ಆಫ್ ಮಾಡ್ರಿ.
ಇಲ್ಲಿ.
ನಿಮ್ಮ ಯೂಟ್ಯೂಬ್ ಹಾಕ್ತಾರೆ ಬಿಡಿ ಅವರು. ಬರೇ ಯೂಟ್ಯೂಬ್ ಯಾರು ಬೇಡ ಬಿಡಿ, ನಮ್ದೇ ಅದಕ್ಕೆ ಮಾಡ್ತೀರಾ?
ನೀನ್ ಹಾಕಲ್ಲ, ನೀನ್ ಎಡಿಟ್. ಸಾರಿ ಗೈಸ್, ವಿಡಿಯೋ ತುಂಬ ಲ್ಯಾಗ್ ಆಗಬಾರ್ದು ಅಂತ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಫಸ್ಟು ನಮ್ಮ ಕನ್ನಿಸ್ವಾಮಿಗಳಿಗೆ ಇರುಮುಡಿ ಕಟ್ಟಿದ್ರು. ಅದಾದಮೇಲೆ ನಮ್ಮ ಮಧುಸ್ವಾಮಿಗಳದ್ದು ತುಂಬ ಗ್ಯಾಪ್ ಆಗಿರೋ ಕಾರಣದಿಂದ ಅವರು ಕನ್ನಿಸ್ವಾಮಿನೇ ಲೆಕ್ಕ ಬರ್ತಾರೆ ಅಂತ ಅವರು ಇರುಮುಡಿ ಕಟ್ಸೋಕ್ಕೆ ಕುತ್ಕೊಂಡ್ರು.
ಈಗ ನೀವು ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಅವರೇ ನಮ್ಮ ಗುರುಸ್ವಾಮಿಗಳು. ಅವರು ಇರುಮುಡಿ ಕಟ್ಟಿಸಿದ ತಕ್ಷಣ ನಾನು ಕಟ್ಸೋಣ ಅಂತ ಕಾಯ್ತಾ ಇದ್ದೆ.
ಹೆಚ್ಚಲ್ಲ ಅದು.
ಇರುಮುಡಿ ಎಲ್ಲ ಆದಮೇಲೆ ಯಾರೂ ಬೆಳಗ್ಗೆಯಿಂದ ನಾಷ್ಟ ಮಾಡಿರಲಿಲ್ಲ ಅಂತ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಆಫೀಸ್ ಫ್ರೆಂಡ್ಸು ಇದ್ದರು, ಅದ್ರ ಜೊತೆ ನಮ್ಮ ಕಾಲೇಜ್ ಫ್ರೆಂಡ್ಸು ಇದ್ದರು. Thanks for coming.
Happy journey, ಹುಷಾರಾಗಿ ಹೋಗ್ಬನ್ನಿ. ಹ್ಯಾಪಿ ಜರ್ನಿ, ಹುಷಾರಾಗಿ ಹೋಗ್ಬನ್ನಿ.
Thank you, thank you.
Happy journey.
Thank you. ಬನ್ನಿ ಬೇಗ.
ಅದು 500 ರೂಪಾಯಿ ಇಸ್ಕೊಂಡಿದ್ದು ಮಾಡು.
Thank you guys ಬಂದಿದ್ದಕ್ಕೆ.
ಅಯ್ಯೋ, welcome ನಮ್ಮನ್ ಕರೆದಿದ್ದಕ್ಕೆ.
ಹೆಸರು ಹೇಳ್ತೀರಿ.
ಅದು ಆ ಬ್ಯಾಚ್, ಇದು ಈ ಬ್ಯಾಚ್.
ಮನೇಲಿ ಇಟ್ಟಿದ್ದೀರಾ?
ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ.
ಸ್ವಾಮಿ ಸ್ವಾಮಿ ಸ್ವಾಮಿ
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಇರುಮುಡಿನೆಲ್ಲ ಗಾಡಿ ಕಟ್ಟಿ ಹೈವೇಲಿ ಡೀಸೆಲ್ ಹಾಕ್ಸೋಣ ಅಂತ ಬಂಕಿಗೆ ಬಂದ್ವಿ.
Happy journey.
ಒಂದು ರೌಂಡ್ ಸ್ಲೀಪ್ ಆಯಿತು. ಇವಾಗ ಟೀ ಬ್ರೇಕಿಗೆ ಹಾಕವ್ರೆ, ಟೀ ಕುಡಿಯೋಕೆ ಹೋಗ್ತಾ ಇದ್ದೀವಿ.
ನನ್ಗೊಂದು.
ಪ್ರತಿ ವರ್ಷವೂ ನಾವು ಬಂಡೀಪುರ ಫಾರೆಸ್ಟ್ ಮೇಲೆ ಹೋಗ್ತಾ ಇದ್ವಿ. ಆದರೆ ಈ ಸರಿ ತಮಿಳ್ನಾಡು ಟ್ರಿಪ್ ಪ್ಲ್ಯಾನ್ ಆಗಿದ್ದರಿಂದ ನಾವು ಸತ್ಯಮಂಗಲ ರೂಟ್ ಬಂದ್ವಿ. ನಾವು ದಿಂಬಮ್ ಘಾಟ್ ಚೆಕ್ ಪೋಸ್ಟ್ ಹತ್ರ ಬರೋಷ್ಟರಲ್ಲಿ ಆಲ್ರೆಡಿ ಕತ್ತಲೆ ಆಗೋಗಿತ್ತು. ನಾವು ತುಂಬ ಅನಿಮಲ್ ಸ್ಪಾಟ್ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ವಿ, ಆದರೆ ಅಲ್ಲಾಗಿದ್ದೇ ಬೇರೆ. ದಿಂಬಮ್ ಘಾಟಲ್ಲಿ ಲಾರಿ ಪಲ್ಟಿ ಆಗ್ಬಿಟ್ಟು ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ.
ಅಲ್ಲಿ ಪೊಲೀಸ್ ಕ್ಯಾಚ್ ಹಿಡಿತಿದ್ದಾರೆ.
ಕೊನೆಗೂ ಆ ಲಾರಿ ಎಲ್ಲಿ ಬಿದ್ದಿದೆ ಅಂತ ಹುಡುಕ್ ಹೋಗ್ತಾ ಇದೀವಿ. ಸಿಕ್ಕರೆ ತೋರ್ಸೋಣ. ಎಷ್ಟು ಅವಾಗಿಂದ 10 ನಿಮಿಷದಿಂದ ನಡೀತಾನೆ ಇದೀವಿ, ಇನ್ನೂ ಸಿಕ್ತಿಲ್ಲ ಲಾರಿ ಎಲ್ಲಿ ಬಿದ್ದೈತೆ.
ಮೋಸ್ಟ್ಲಿ ಕೆಳಗಡೆ ಬಿದ್ದೋಗ್ಬಿಟ್ಟೈತೆ ಅನ್ಸುತ್ತೆ.
ಅದು ಇಷ್ಟು ಟ್ರಾಫಿಕ್ 10 ನಿಮಿಷ.
ಇಲ್ಲಿ ನೋಡಿ, ಇಲ್ಲಿ ಕಬ್ಬೆಲ್ಲ ಸಿಂಕ್ ಮಾಡ್ತಾವ್ರೆ.
ಕಬ್ಬೆಲ್ಲ ಕದಿ. ಓಹೋ, ಸರಿ, ಬೆಳಗ್ಗೆ ಹೋಯ್ತೀವಿ, ಇಳಿಬೇಕು. ನಾವು ನಡ್ಕೊಂಡೆ ಹೋಗ್ಬಿಟ್ಟಿರ್ತೀವಿ. TT ಇಸ್ಕೊಬರಕ್ ಕೇಳಿ.
ಆಪೋಸಿಟ್ ಬಸ್ ಬರ್ತೈತೆ.
ಸೈಡಲ್ಲಿ ಸ್ವಾಮಿ, ಸೈಡ್ ಬರ್ರಿ. ಅಲ್ಲಿ ನಡ್ರಿ ಹಿಂದೆ. ಲೆಫ್ಟಲ್ಲಿ ಬರ್ರಿ.
ಏನ್ ಬಾಧೆ ಐತ್ ನೋಡ್ರಿ.
ಓ, ಇಲ್ಲ ನೋಡಿ, ಇಲ್ಲಿ XUV.
ಸ್ವಲ್ಪ ಈ ಕಡೆ ಬರ್ರಿ.
ಕಪ್ಪನವ್ರೆ, ಬನ್ನಿ ಮುಂದೆ ಬಸ್ಸೆ.
ಬನ್ನಿ ಬನ್ನಿ ಅಣ್ಣ, ಸ್ವಲ್ಪ ಮುಂದೆ.
ಹಿಂದೆ ಕಾರ್
ಹೌದಾ?
ಸ್ವಲ್ಪ ಸ್ಲೋ ಆಗುತ್ತೆ.
12 ಗಂಟೆ ಯಾರು ಮೂವ್ ಆಗಲ್ಲ ಅಂತ ಹೇಳ್ತಾವ್ರೆ.
ಗಾಡಿ ಅಪ್ಸೈಡ್ ಅಂತೆ.
ಗಾಡಿ ಅಪ್ಸೆಟಾ?
ಗಾಡಿ ಅಪ್ಸೈಡ್ ಆಗಿದೆಯಂತೆ, 12 ಗಂಟೆ ಆದ್ರೂ ಆಗಲ್ವಂತೆ.
ಮಧ್ಯಾಹ್ನನೇ ಅಂತ ಹೇಳಿದ್ರಲ್ಲ.
ಅಡ್ಗೆ ಇಲ್ಲೇ ಶುರು ಹಚ್ಕೊಡ್ರಿ ಕಾಡಲ್ಲಿ.
ಆಗಲ್ವಾ? ಇಲ್ಲೇ ಇಲ್ಲೇ ಅಡ್ಗೆ ಮಾಡ್ಬಿಡಕ್ ಹಂಗಾದ್ರೆ.
ಆಮೇಲೆ ಇಲ್ಲೇ ಹಚ್ಚಿ ಅಡ್ಗೆ ಮಾಡೋಣ. ಹೊಟ್ಟೆ ಹಸ್ರು ಕಪ್ ತಿನ್ಕೊಳ್ಳಿ.
12 ಗಂಟೆ ಆಯ್ತಿತ್ತಂತೆ.
ಏನ್ ಮಾಡೋದು, ಏನು ಮಾಡಕ್ ನಾವಲ್ಲ, ನಡ್ಕೊಂಡು ಹೋಗ್ಬೇಕು.
ಒಂದ್ ಕಬ್ಬೆತ್ಕೋ.
ಕಬ್ಬು ಎತ್ಕೊಳ್ಳ ಬೇಕಾ?
ಬಿದ್ಗಿದ್ ಹೋಗ್ಬಿಟ್ಯಪ್ಪ ಹೇಳಕ್ ಹೋಗಿ.
ಬರ್ರಿ ಅಲ್ಲಿ ನಿಕ್ಕುಸ್ತಾನ್ ಚಳಿ ಚಳಿ.
ಅವ್ರು ಹೋಗ್ಬಿಟ್ಟವ್ರೆ.
ಬನ್ನಿ ಕೆಳಗೋಗೋಣ.
ಏನಕ್ಕೆ
ಏ ಪೀಟು ಬೇಜಾರು, ಬನ್ನಿ ನಿಧಾನಕ್ಕೆ ಹೋಗೋಣ.
ಹೇಳ್ಬಿಟ್ ಬರೋಣ ಬಾ, ಹೋಗ್ಲಿ ಹೇಳ್ಬಿಟ್ ಬರೋಣ.
ಫೋನ್ ಮಾಡಿ ಹೇಳಿ ಬನ್ನಿ,
ಸ್ವಾಮಿ ಕಬ್ಬು ಎತ್ಕೊಂಡೆ.
ಹಾ
ಬನ್ನಿ ಹೋಗೋಣ. ಇನ್ನೇನು
ಇರ್ಲಿ. ಇದೇ ಇವಾಗ ಫಸ್ಟ್ ಎಪಿಸೋಡ್ ಕಂಟೆಂಟು. ಏ 12 ಗಂಟೆ ಆಗುತ್ತೆ ಅಂತವ್ರೆ, ಕ್ಲಿಯರ್ ಆಗೋದು 12 ಗಂಟೆ ಆಗುತ್ತೆ ಅಂತವ್ರೆ.
ಆಗ್ಲಿ ಬಿಡಲಿ, ತಪ್ಪಿ ನನ್ ಬಾರ.
ಏನ್ರಿ ಫುಲ್ ಜಾಮ್ ಅಂತ 12 ಗಂಟೆ ಆಗಲ್ವಂತೆ.
ಏ ಅಪ್ಸೆಟ್ ಆಗ್ಬಿಟ್ಟು, ಅಪ್ಸೆಟ್ ಆಗಿರೋದು ಜಾಮ್ ಆಗಿಲ್ಲ. ಈ ದೊಡ್ಡ ದೊಡ್ಡ ಗಾಡಿಗಳು ಟರ್ನ್ ಆಯ್ತಾ ಇಲ್ಲ, ಅದಕ್ಕೆ ಲೇಟ್ ಆಗ್ತಾ ಇರೋದು. ಇಲ್ಲಿ
ಅವ್ರೆ ಅಪ್ಸೈಡ್ ಆಗಿದೆ ದೊಡ್ಡ ಗಾಡಿ ಅಂದವ್ರೆ.
ಅಪ್ಸೆಟ್ ಆಗೈತಪ್ಪ, ಅಪ್ಸೆಟ್ ಆಗಿರೋದ್ರಿಂದ ಜಾಮ್ ಆಗಿಲ್ಲ. ದೊಡ್ಡ ದೊಡ್ಡ ಗಾಡಿ ಪಾಸಿಂಗ್ ಆಗ್ತಾ ಇಲ್ಲ ಅದು.
ಏನ್ ಮಾಡ್ತಿದ್ದೀರಿ?
1 ಅವರ್ ಇಂದ ಟ್ರಾಫಿಕ್ ಅಲ್ಲಿ ಕುತ್ಕೊಂಡು ಕುತ್ಕೊಂಡು
ಸೆಕೆಲೆ ಸತ್ತೋಗ್ಬಿಟ್ಟಿದೀವಿ.
ಫುಲ್ ಬೆಂದೋಗ್ಬಿಟ್ಟಿದ್ದೀವಿ.
ಎಲ್ಲಾದ್ರೂ ಕಾಯೋದೇ ಆಗ್ಬಿಡೈತೆ ಜೀವನ.
ಕುತ್ಕೊಳ್ರ ಕುತ್ಕೊಳ್ರ ಕೆಳಕ್ಕೆ.
ಕೂತ್ಕೊಳ್ರಿ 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 ಸ್ವಾಮಿ.
ಕೂತ್ಕೊಳ್ರಿ.
ಏ ಗಾಡಿನೇ ಇಲ್ಲ ಕಣ ಸ್ವಾಮಿ ಒಂದೂನುವೆ.
ಇಲ್ಲ, ಅಲ್ಲಿ ಗಾಡಿಗಳು ರಿಪೇರಿ ಆಗಿದ್ದಾಗಿರವು.
ಹಾ ಇಲ್ಲಿ ನೋಡಿ ಗಾಡಿಗಳು ನೋಡಿ ಇಲ್ಲಿ.
ಇದೇನ ಸಮೇತ ತಕೊಂಡಿರೋದು?
ಓ ಇದೇ ಇದೇ ಗಾಡಿ ಪಲ್ಟಿ ಹೊಡೆದಿರೋದು.
ಓ
ಕರೆಕ್ಟ್ ಟೈಮ್ ವಿಡಿಯೋ ಮಾಡಿದೀರ.
ಏ ಅದು ಗಾಡಿ ಕೆಟ್ಟೋಗಿರೋದು ಅದು.
ಓ ಇಲ್ಲಿ ಬಿದ್ದಿರೋದು ನೋಡು ಮರ, ಪುಷ್ಪ
ಇಲ್ಲಿ ಬಿದ್ದಿರೋದ್ ನೋಡ್ರಿ ಮರಗಳು. ಶ್ರೀ ಯಾವ್ದು ಚಂದನ, ರಕ್ತ ಚಂದನ.
ಪುಷ್ಪ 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 ಪುಷ್ಪ.
ರಕ್ತ ಚಂದನ.
ಅಮ್ಮ ತೆಗ್ಯೋದನ್ನ
ಅಲ್ಲೇ ಅಲ್ಲೇ ಅವ್ರು ನೋಡಿ, ಅಲ್ಲು ಅರ್ಜುನ ಮೇಲ್ಗಡೆ. Ton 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 ton.
ಆಚೆ ತೆಗಿಯಲೇ.
ಆಚೆ ಅಲ್ರಿ.
ಹಾ
ಹುಡುಗ ಹಾಕಿಲ್ಲ.
ಕೊನೆಗೂ 2 ಅವರ್ ಘಾಟಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಇವಾಗ ತಮಿಳ್ನಾಡಲ್ಲಿರೋ ಫೇಮಸ್ ಟೆಂಪಲ್ ಬಣ್ಣಾರಿ ಟೆಂಪಲ್ ಬಂದಿದ್ದೀವಿ.
ಬಣ್ಣಾರಮ್ಮ, ಬಣ್ಣಾರಿಯಮ್ಮ, ಬಣ್ಣಾರಿ ಅಮ್ಮನೆ
ಬಣ್ಣಾರಿ ಫುಲ್ ನೇಮ್ ಗೊತ್ತಿಲ್ಲ. ಹಾಂ
ತುಂಬಾ ಪವರ್ಫುಲ್ ದೇವರು.
ಮಹಾಮಂಗಳಾರತಿ ಆಗ್ತೈತೆ.
ವೀರಪ್ಪನ್ ಕೂಡ ಇವ್ರನ್ನೇ ನಂಬ್ತಿದ್ರು.
ಹಾಂ ಹೌದೌದು.
ಬೇಕಾದ್ರೆ ವೀರಪ್ಪನ್ ಸ್ಟೋರಿ ಎಲ್ಲ ಯೂಟ್ಯೂಬಲ್ಲಿ ನೋಡ್ರೆ ಗೊತ್ತಾಗುತ್ತೆ ನಿಮ್ಗೆ.
ಇಲ್ಲೆಲ್ಲ ಉಪ್ಪು ಸುರಿದಿರ್ತಾರೆ, ಎಲ್ಲಿ ಅಂತ ಗೊತ್ತಿಲ್ಲ. ಉಪ್ಪು ಸುರಿದಿರ್ತಾರೆ.
ಬನ್ನಿ ಅಲ್ಲಿ ಕೇಳೋಣ. ಉಪ್ಪಿಗೆ ಏನಂತೆ ತಮಿಳಲ್ಲಿ?
ಅಯ್ಯ, ಇಲ್ಲೇ ಎಲ್ಲೋ.
ಉಪ್ಪಿಗೆ ಏನಂತ ತಮಿಳಲ್ಲಿ?
ಗೊತ್ತಿಲ್ಲ. ಅಲ್ಲಿ ಅಲ್ಲಿ ಅಲ್ಲಿ, ಹಾ, ಅಲ್ಲಿ ಸುರಿದವ್ರು ನೋಡಿ.
ನಾವು ಬಂದಿರೋದು ದಿಂಬಮ್ ಘಾಟ್ ಹತ್ರ ಇರೋ ಬನ್ನಾರಿ ಟೆಂಪಲ್ ಅಂತ. ಇದು ತುಂಬಾ ಪವರ್ಫುಲ್ ಮತ್ತು ವೀರಪ್ಪನವರು ಯಾವಾಗಲೂ ಜಾಸ್ತಿ ನಂಬ್ತಿದ್ರಂತೆ.
ಏ ಹಂಗ್ಬೇಡ್ರಿ, ಒಳಗಿಂದ ಬರ್ರಿ, ಇದೇ ಟಾಸ್ಕು.
ಹಂಗಲ್ಲ, ಕೆಳಗಡೆಯಿಂದವ.
ತಗ್ಲಾಕೊಂಡ್ಬಿಡ್ತೀನಿ ಬಿಡಪ್ಪ.
ಹತ್ಬಿಡ್ರಿ, ಬೈತಾರೆ.
ಏ ಹತ್ರಿ.
ಯಾರು ಕಮ್ಮಿ ಅವ್ರಿಗೆ ಕಮ್ಮಿ ಅವ್ರು ಬಾ, ಅವ್ರಿಗೆ ಯಾರು ಇಲ್ಲ ಹತ್ತಕ್ ಬರಲ್ಲ ಅಂತ ಅವ್ರು ಹೇಳ್ತಾರೆ.
ಓಯ್,
ಹತ್ತು ಬರಕ್ಕೆ ತಲೆ ಕೆಡ್ಸ್ಕೊಬೇಡ.
ಹತ್ತಕ್ ಬರಲ್ಲ, ಹತ್ತಕ್ ಆಗಲ್ಲ.
ಬರ್ರಿ ಸ್ವಾಮಿ,
ಅಲ್ಲ, ನೀನ್ ಬಂದ್ರೆ ಇವ್ರೊಬ್ರೇ ತಗ್ಲಾಕೊಂಬೇಕಲ್ಲ ಲಾಸ್ಟ್ ಅಲ್ಲಿ ಅಂತ ನೋಡ್ದ.
ಬನ್ರಿ.
ಬರ್ರಿ, ಕೆಳಗಿಂದ ಬರ್ರಿ, ಜಾಗ ದೊಡ್ಡದಾಗೈತೆ ಗ್ಯಾಪ್ ಇದು.
ಅಷ್ಟೇ, ನಂದು ಸ್ವಾಮಿಯೇ ಅಂದ್ರೆ ಅದೇ ಇರುತ್ತೆ.
ಅಡ್ಗೆ ಮಾಡ್ಬೇಕು. ಅಪ್ಪ,
ಸ್ವಾಮಿಗಳ ಕಾಲು ಹೋಯ್ತು.
ಹಾ, ಈಗ ಏನಾರ ಮಾಡ್ಕೊಡ್ರಿ.
100 ಕೆಜಿ ಕಾಲ್ ಮೇಲೆ ಬಿತ್ತು.
ತೋರಿಸ್ತಾರೆ.
100 ಕೆಜಿ ಇದೆಯಾ ಕಾಲ್ ಮೇಲೆ, ಹೆಂಗ್ ಬಿದ್ದೆ ಗೊತ್ತಾ?
ಅದಕ್ಕೂ ಹೇಳ್ತಾರೆ ಮಾಲೆ ಹಾಕೊಂಡೆ ಅಲ್ಲೆಲ್ಲ
100 ಇಲ್ಲ 80.
ಹಾ,
ಹೆಂಗ್ರಿ ಎಗರಿದಿರ ಅಂತ ಕೇಳ್ತಾರೆ ಆಮೇಲೆ ಅದಕ್ಕೂ. ನೂರು ಅವರೇ.
ಈ ದೇವಸ್ಥಾನದಲ್ಲಿ ಏನ್ ಸ್ಪೆಷಲ್ ಅಂದ್ರೆ ಇಲ್ಲಿ ಉಪ್ಪು ರಾಶಿ ಹಾಕಿದ್ದಾರೆ. ಯಾರಾದ್ರೂ ಏನಾದ್ರು ಬೇಡ್ಕೊಂಡು ಇಲ್ಲೇನಾದ್ರೂ ಹರ್ಸ್ಕೊಂಡ್ರೆ ಅದು ನಿಜ ಆಗುತ್ತೆ ಅಂತ.
ಬಣ್ಣಾರಿ ದೇವಸ್ಥಾನ.
ಕರೆಕ್ಟಾ?
Correct correct.
ನೋಡು, ಬರೀ ಉಪ್ಪು.
ಅಯ್ಯಪ್ಪನ ದರ್ಶನ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ.